ಪ್ರತಿ ತಿಂಗಳು ನಾವು ಈ ಸ್ಥಳದಲ್ಲಿ ಕುವೆಂಪು ವೃತ್ತದಲ್ಲಿ ಕನ್ನಡ ಕಾರ್ಯಕ್ರಮ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಈಗಾಗಲೇ ನೂರ ಇಪ್ಪತ್ನಾಲ್ಕು ಕಾರ್ಯಕ್ರಮವನ್ನು ಮುಗಿಸಿದ್ದೀವಿ. ಇದು ನೂರ ಇಪ್ಪತ್ತೈದನೇ ತಿಂಗಳ ಕಾರ್ಯಕ್ರಮ. ಈ ಸಂದರ್ಭದಲ್ಲಿ ಈ ಬಾರಿಯ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನೂರ ಇಪ್ಪತ್ತೈದು ಕರ್ನಾಟಕ ರಾಜ್ಯೋತ್ಸವದ ಐವತ್ತನೇ ವರ್ಷದ ಹಿನ್ನೆಲೆಯಲ್ಲಿ ಒಂದು ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ರಿಚರ್ಡ್ ಲೂಯಿಸ್ ಮತ್ತು ತಂಡ ನಗೆ ಹಬ್ಬ ಮತ್ತು ಇತ್ತೀಚೆಗೆ ತಾನೇ ಸುಮಾರು ಒಂದು ಹತ್ತು ತಿಂಗಳ ಹಿಂದೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಂದ ಜೀವಮಾನ ಸಾಧನಾ ಪ್ರಶಸ್ತಿ ಪಡೆದಿರ್ತಕ್ಕಂಥ ಜಿಲ್ಲೆಯವರಾದಂಥ ಕೋಡಿಗಾನಹಳ್ಳಿ ರಾಮಣ್ಣ ಮತ್ತು ಇದೇ ಪ್ರಥಮ ದರ್ಜೆ ಕಾಲೇಜಲ್ಲಿ ಒಬ್ಬ ಲೆಕ್ಚರರು ಕನ್ನಡದಲ್ಲಿ ಪಿ ಎಚ್ ಡಿ ತೊಗೊಂಡಿದ್ದಾರೆ. ನಮ್ಮ ಒಂದು ವಾಡಿಕೆಯಂತೆ ಪ್ರತಿ ತಿಂಗಳು ಸಾಂಸ್ಕೃತಿಕ ಕಾರ್ಯಕ್ರಮ ಜೊತೆ ಜೊತೆಯಲ್ಲೇ ವಿಶೇಷ ಸಾಧಕರನ್ನು ಸನ್ಮಾನಿಸುವ ಒಂದು ಕಾರ್ಯ, ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಬಾರಿ ಕೆಲವು ಕಾರಣಗಳು ಅಂತಂದರೆ, ಯಾರೋ ನಮ್ಮ ಆತ್ಮೀಯ ಸ್ನೇಹಿತರು, ಕನ್ನಡದ ಬಗ್ಗೆ ಅಪಾರ ಕಾಳಜಿ ಇರ್ತಕ್ಕಂಥವ್ರು ಈ ರೋಡಲ್ಲಿ ಜನರಿಗೆ ತೊಂದರೆ ಆಗುತ್ತೆ ಅಂತೇಳಿ ಒಂದು ಮೂಕ ಅರ್ಜಿಯನ್ನು ಕೊಟ್ಟರಂತೆ. ಆ ಹಿನ್ನೆಲೆಯಲ್ಲಿ ನಾವು ಬಹುಶಃ ನಿಮ್ಗೆ ಗೊತ್ತಿದೆಯಲ್ಲೋ ಗೊತ್ತಿಲ್ಲ, ಒಂದು ವರ್ಷದಿಂದ ಈ ಕಾರ್ಯಕ್ರಮ ಮಾಡಬೇಕು ಅಂತಂದರೆ ಮುನ್ಸಿಪಾಲ್ಟಿಯಲ್ಲಿ ಫೀಸ್ ಕಟ್ಟಿ, ಸ್ಟೇಷನಲ್ಲಿ ಫೀಸ್ ಕಟ್ಟಿ ಕರಾರುವಾಗಿ ಡಾಕ್ಯುಮೆಂಟ್ಸ್ ಇಟ್ಕೊಂಡಿದ್ದೀವಿ. ಅದ್ರ ಪ್ರಕಾರ ಮಾಡ್ಕೊಂಬಂದ್ವಿ. ಈ ಸಲ ಹೋದಾಗ ಯಾರೋ ಈ ಥರ ಮೂಕ ಅರ್ಜಿ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಸ್ವಲ್ಪ ವಿಚಾರ ಮಾಡಿ ಅಂತಂದರು. ಸರ್, ತಾವು ವಿಚಾರಿಸ ಮಾಡಬೇಕು, ನಮ್ಮದು ಕಾರ್ಯಕ್ರಮ ನಡ್ಕೊಂಡು ಹೋಗ್ತಾ ಇದೆ ಅಂತ. ಸರಿ ಆಯಿತು ಅಂತೇಳಿ ನಾವು ಏನು ಪ್ರೊಸೀಜರ್ ಪ್ರಕಾರ ಲೆಟ್ರ್ ಕೊಟ್ವಿ, ಎಂಡಾರ್ಸ್ಮೆಂಟ್ ತೊಗೊಂಡಿದ್ವಿ, ಎಲ್ಲ ಆಯಿತು. ಸರಿ, ಅಧಿಕಾರಿಗಳನ್ನ ಕೇಳಿದಾಗ ಬೇರೆ ಕಡೆ ಎನ್ ಒ ಸಿ ತನ್ನಿ ಅಂದರು, ಅಲ್ಲೋದ್ರೆ ಇಲ್ಲಿ ಎನ್ ಒ ಸಿ ತನ್ನಿ ಅಂದರು. ಹೀಗೆ ಕಾಲ ಕಳೆದುಬಿಟ್ಟು ಇವತ್ತಿಗೆ ಇಪ್ಪತ್ತ್ಮೂರನೇ ತಾರೀಕಿಂದ ನಡೀತಾ ಇದೆ. ಇರಲಿ, ತೊಂದರೆ ಇಲ್ಲ. ನಾವು ಇಷ್ಟೇ ಹೇಳ್ತಾ ಇರ್ತಕ್ಕಂಥದ್ದು, ಕಾರ್ಯಕ್ರಮ ಬಂದು ಕನ್ನಡ ತೇರನ್ನು ಎಳೆಯುವಂಥ ಕೆಲಸ ಎಲ್ಲರೂ ಒಟ್ಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಿನ್ನೆ ಮೊನ್ನೆದಲ್ಲ ಇದು, ಸಾವಿರದ ಒಂಬೈನೂರ ಅರವತ್ತೆಂಟರಿಂದ ಯಾರೋ ಮಹನೀಯರು ನಮ್ಮ ಕುಸುಮಾ ಮುನಿರಾಜು ಅವ್ರು ಹಾಕಿರ್ತಕ್ಕಂಥ ಒಂದು ಬೀಜ, ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ. ಸೊ ನೂರ ಇಪ್ಪತ್ತೈದನೇ ಈ ತಿಂಗಳ ಕಾರ್ಯಕ್ರಮ ಮಾಡ್ತೀವಿ, ಎಲ್ಲೋ ಹೇಗೋ ಕಾನೂನು ವಿರುದ್ಧವಾಗಿ ಯಾರೂ ವಿರುದ್ಧವಾಗಿ ಮಾಡಲ್ಲ. ಕನ್ನಡ ತೇರನ್ನು ಎಳೆಯುವಂಥ ಕೆಲಸ ನಾನು ಒಬ್ಬಂದೇ ಅಲ್ಲ, ಎಲ್ಲರೂ ಕೈ ಜೋಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಕೆಲವು ವ್ಯಕ್ತಿಗಳು ಈ ಕಾರ್ಯಕ್ರಮದ ಬಗ್ಗೆ ಅವರ ಉದ್ದೇಶ ಏನಿದು ಗೊತ್ತಿಲ್ಲ, ಅವ್ರಿಗೂ ಸಹ ದೇವರು ಒಳ್ಳೇದು ಮಾಡಲಿ. ಕನ್ನಡ ತಾಯಿಯ ಕತ್ತನ್ನು ಇಸುಕುವ ಕೆಲಸವನ್ನು ಈ ಸಂದರ್ಭದಲ್ಲಿ ಮಾಡುವ ಯಾರೇ ಆಗಿರಲಿ ಅದಕ್ಕೆ ಧಿಕ್ಕಾರ ಇರುತ್ತೆ ನಮ್ಮ ಕಡೆಯಲ್ಲಿ. ಸೊ ನಾವು ಯಾವುದೇ ಕಾರಣಕ್ಕೆ ಕನ್ನಡ ಕೆಲಸವನ್ನು ನಿಲ್ಲಿಸೋದಿಲ್ಲ. ಸಾವಿರದ ಒಂಬೈನೂರ ಅರವತ್ತೆಂಟರಿಂದ ಮಾಡ್ಕೊಂಡು ಹೋಗಿರ್ತಕ್ಕಂಥ ಕೆಲಸ ಎಲ್ಲೋ ಹೇಗೋ ಮಾಡ್ಕೊಂಡು ಹೋಗ್ತೀವಿ, ಅದನ್ನು ಮಾತ್ರ ತಡೀಲಿಕ್ಕೆ ಯಾರ ಕಡೆಯಿಂದ ಆಗೋದಿಲ್ಲ. ಅದಕ್ಕೆಲ್ಲ ನಾವೆಲ್ಲ ಕನ್ನಡ ಸಂಘದ ಎಲ್ಲ ಸದಸ್ಯರು ಕಾನೂನು ಚೌಕಟ್ಟಿನಲ್ಲಿ ಗಡಿ ಭಾಗದಲ್ಲಿ ಈ ಕನ್ನಡ ಉಳಿಸುವ ಬೆಳೆಸುವ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತೀವಿ. ಇವತ್ತು ನಾವು ಏನು ಸನ್ಮಾನಿತರನ್ನ ಏನಿದೆಯೋ ಅವ್ರಿಗೆ ಬೇಕಾಗಿರ್ತಕ್ಕಂಥ ಸನ್ಮಾನ ಮಾಡ್ತೀವಿ. ಮತ್ತು ಬೆಂಗಳೂರಿಂದ ರಿಚರ್ಡ್ ಲೂಯಿಸ್ ಅವರೆಲ್ಲ ಬಂದಿದ್ದಾರೆ.
ಈ ಜಾಗದಲ್ಲಿ ನಾವು ಇಷ್ಟು ದಿನ ಮಾಡ್ತಾ ಇದ್ವಿ. ಈಗ ಯಾರಿಗೇನೋ ಅನನುಕೂಲ ಆಯಿತು ಗೊತ್ತಿಲ್ಲ, ಆಯಿತು, ಕಾನೂನು ಎಲ್ರಿಗೂ ಒಂದೇ. ಇಲ್ಲಿ ವ್ಯಾಪಾರ ತೊಂದರೆ ಆಗತ್ತಂತ ಯಾರು ಲೆಟ್ರ್ ಕೊಟ್ಟಿದ್ದಾರೋ ಗೊತ್ತಿಲ್ಲ, ಅವ್ರಿಗೂ ಒಂದು ನಮಸ್ಕಾರ ಇರಲಿ. ಅದೇ ರೀತಿ ಕಾನೂನು ಎಲ್ರಿಗೂ ಒಂದೇ. ಯಾವುದೇ ಕಾರಣಕ್ಕೆ ಮುಂದಿನ ದಿನಗಳಲ್ಲಿ ನಮಗೆ ಈ ಥರ ಎಲ್ಲಿ ಈ ಥರ ಲಾರಿಗಳು ತಂದು ನಿಲ್ಲಿಸಿ ಕಾರ್ಯಕ್ಕೆ ಮಾಡಬಾರ್ದು ಅಂತ ಇದು ಮಾಡಿದ್ದಾರೆ. ಅದೇ ರೀತಿ ನಾಳೆ ಯಾವುದಾದ್ರೂ ನಮಗೆಲ್ಲ, ನಿಮಗೆ ಪತ್ರಕರ್ತರಿಗೆ ಬೇಕಾಗಿ ಕಾನೂನು ಎಲ್ರಿಗೂ ಒಂದೇ. ನಮ್ಮ ಕಾನೂನು ಅವ್ರಿಗೆ ಇವರಿಗೆಲ್ಲ, ನಮ್ಮ ಸಂಘದಲ್ಲಿ ಎಲ್ಲ ಜಾತಿ ಮತ ಭೇದ ವರ್ಗ ಪಾರ್ಟಿ ಎಲ್ಲ ಇದ್ದಾರೆ. ನಮಗೆ ಇಲ್ಲಿ ಯಾವುದೂ ಇಲ್ಲ, ಒಂದೇ ಒಂದು ಕನ್ನಡ. ನಾವೆಲ್ಲ ಕನ್ನಡ ತಾಯಿ ಮಕ್ಕಳು. ಅದಕ್ಕೋಸ್ಕರ ಮಿಕ್ಕಿದ್ದೆಲ್ಲ ಇದು ಬೇರೆ ಬೇರೆ ಕಡೆ. ಆದರೆ ಈ ಒಂದು ಕನ್ನಡ ಕಾರ್ಯಕ್ಕೆ ಇಷ್ಟು ದಿನ ಎಲ್ಲರೂ ಸಹಕಾರ ಕೊಟ್ಟಿದ್ದೀರಾ, ಮುಂದಿನ ದಿನಗಳಲ್ಲಿ ಅದೇ ಥರ ಸಹಕಾರ ಕೊಟ್ಟು ಈ ಕಾರ್ಯಕ್ರಮಕ್ಕೆ ಏನಾದರೂ ತೊಂದರೆ ಕೊಡಬೇಕು, ಅಡ್ಡಿ ಮಾಡಬೇಕು ಅಂತ ಏನಾದರೂ ಯಾರ ಮನಸ್ಸಲ್ಲಿದ್ದರೆ ಆ ಭುವನೇಶ್ವರಿ ತಾಯಿ ಅವ್ರಿಗೂ ಒಳ್ಳೇದು ಮಾಡಿ ಕನ್ನಡ ಕೆಲಸವನ್ನು ಮುಂದುವರ್ಸೋಕ್ಕೆ ಅವಕಾಶ ಆಗಲಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಮ್ಮೆಲ್ಲರ ಪರವಾಗಿ ನೂರ ಇಪ್ಪತ್ತೈದನೇ ಕನ್ನಡ ರಾಜ್ಯೋತ್ಸವದ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆದರ ಸ್ವಾಗತವನ್ನು ಕೊಡ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ಕೋಲಾರಲ್ಲಿ K S R T C ಡಿಪಾರ್ಟ್ಮೆಂಟಲ್ಲಿ ಒಂದು ಮಹಿಳೆ ವೆಯ್ಟ್ ಲಿಫ್ಟಿಂಗ್ ಮೊನ್ನೆ ವರ್ಲ್ಡ್ ರೆಕಾರ್ಡ್ಸ್ ಎಲ್ಲ ಮಾಡಿದ್ದಾರೆ. ಅವ್ರ ಮನೆ ಇದೇ ವೇದಿಕೆ ಬಂದು ಸುಮಾರು ಖುಷಿ ಬಿದ್ದರು. ಸರ್, ಬಂಗಾರಪೇಟೆಯಲ್ಲಿ ಬೆಳೆದಿರೋದು, ಹುಟ್ಟಿರೋದು, ಬೆಳೆದ್ರ ಸರ್, ಆದ್ರೆ ಇವತ್ತು ಬಂಗಾರಪೇಟೆ ವೇದಿಕೆಯಲ್ಲಿ ಸನ್ಮಾನ ಮಾಡ್ತಿರೋದು ನನ್ನ ತವರೂರು ತವ್ರ ಮನೇಲಿ ಮಾಡ್ದಂಗೆ ಸನ್ಮಾನ ಅಂತೇಳಿ ಹೇಳಿ ನಂತರ ಹೋಗಿ ಗೋಲ್ಡ್ ಮೆಡಲ್ಸ್ ಎಲ್ಲ ಗೆದ್ಕೊಂಬಂದು ಅಣ್ಣವ್ರ ಹತ್ರ ಬಂದು ಆಶೀರ್ವಾದ ಪಡ್ಕೊಂಡೋದ್ರು. ಇಂಥ ಉತ್ತಮವಾದಂಥ ಸಾಧನೆಗಳು ಮಾಡಿದವ್ರಿಗೆ ಹಾಗೂ ಏನಿವತ್ತು ಮಿಲಿಟ್ರಿಯಲ್ಲಿ ಸೇವೆ ಮಾಡ್ತಾ ಇರುವಂಥ ಗಡಿ ಪ್ರದೇಶದಲ್ಲಿ ಪಾಕಿಸ್ತಾನ್ ಚೈನಾ ಬಾರ್ಡರ್ದಲ್ಲೆಲ್ಲ ಇವತ್ತು ಬಂಗಾರಪೇಟೆಯಲ್ಲಿ ಮಿಲಿಟ್ರಿಯಲ್ಲಿ ರಿಟೈರ್ಡ್ ಆಗಿ ಬಂದಂಥವ್ರಿಗೆ ನಾವು ಕನ್ನಡ ಸಂಘದಿಂದ ವಿಶೇಷವಾಗಿ ಅವ್ರನ್ನ ಆಹ್ವಾನ ಮಾಡಿ ಜನಗಳಿಗೆ ಪರಿಚಯ ಮಾಡಿಕೊಡ್ತಾ ಇದ್ವಿ. ಏನಕ್ಕೆ ಏನಕ್ಕೆ ಮುಂದಿನ ಮುಂದಿನ ಪೀಳಿಗೆ ಮಿಲಿಟ್ರಿಗೆ ಹೋಗಿ ಸೇರಿ ಅವ್ರ ಸೇವೆ ಸಲ್ಲಿಸಲಿ ಅನ್ನೋದ್ ಬಗ್ಗೆ ಕನ್ನಡ ಸಂಘದಿಂದ ಒಂದು ಹುಮ್ಮಸ್ಸಂತ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಇದ್ರ ಜೊತೆಲಿ ಹಲವಾರು ಪ್ರೋತ್ಸಾಹ ಅಂತ ಕಾರ್ಯಕ್ರಮ ನಡೀತಾ ಇತ್ತು. ಆದರೆ ಯಾರ್ಯಾರದು ಗೊತ್ತಿಲ್ಲ, ಇದನ್ನೆಲ್ಲ ಮುನ್ನೋಕಂತ ಕೆಲಸ ಆಗ್ತಾ ಇದೆ. ತಾವು ದಯವಿಟ್ಟು ಆಗ್ತಾ ಇದಕ್ಕೆ ಅವಕಾಶ ಕೊಡಬೇಡಿ. ಯಾಕಂದ್ರೆ ನಮಗೂ ಕಣ್ಣಲ್ಲಿ ರಕ್ತ ಬರುತ್ತೆ. ಯಾಕಂದ್ರೆ ಇವತ್ತು ನನ್ನ ಮಕ್ಕಳು ಓದಿದ್ದಾರೆ, ಮುಂದಿನ ಜನ್ರೇಷನ್ ಇದೆ, ಓದಂಥ ಮಕ್ಕಳಿಗೆ ಪ್ರೋತ್ಸಾಹ ಕೊಡ್ಬೇಕು, ಅವ್ರು ಬೇಕಾಗಿದೆ ಬಂಗಾರಪೇಟೆ.
ಏನಿಲ್ಲ, ಅವ್ರ ಮನಸ್ಸಿನ ಆಳನ್ನ ತೋರ್ಕೊಡ್ತಾ ಇದ್ದಾರೆ. ಇದೇ ವೇದಿಕೆಯಲ್ಲಿ ಇದೇ ಸ್ಥಳದಲ್ಲಿ ಆರು ದಿವಸಗಳ ಕಾಲ ನಿರಂತರವಾಗಿ ಮಾಡಿದ್ದೀವಿ, ಏಳು ದಿವಸ ಮಾಡಿದ್ದೀವಿ. ಇಲ್ಲಿ ಹಲವಾರು ಮಿನಿಸ್ಟರ್ಗಳು ಬಂದು ಹೋಗ್ಬಿಟ್ಟಿದ್ದಾರೆ. ವರ್ತೂರ್ ಪ್ರಕಾಶ್ ಆಗಿರ್ಬೋದು, ಕೃಷ್ಣ ಶೆಟ್ಟಿ ಆಗಿರ್ಬೋದು, ನಮ್ಮ ಎಸ್ ಪಿ ವೆಂಕಟೇಶ್ವರ್ ಅಂತಿದ್ದರು, ಎಸ್ ಪಿ ಬಂದಿದ್ದಾರೆ, ಡಿ ಸಿ ಅವರು ಬಂದಿದ್ದಾರೆ, ವಿಶ್ವನಾಥ್ ಅಂತೇಳಿ. ನಮ್ಮ ಇದಕ್ಕಿಂತ ಮುಂಚೆ ನಮ್ಮ ಮೇಡಮ್ ಇದ್ದ ಧರಣಿದೇವಿ ಅವರು ಬಂದು ಹೋಗಿದ್ದಾರೆ.
I G P Tagore ಬಂದಿದ್ದಾರೆ. ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಮೆಚ್ಕೊಂಡು, ಒಪ್ಕೊಂಡು, ಅಪ್ಕೊಂಡು ಹೋಗಿದ್ದಾರೆ. So
Heart operation, cancer operation.
ಇದೆ ನಮ್ಮದು ಬರೀ ಸಾಂಸ್ಕೃತಿಕ ಕಾರ್ಯಕ್ರಮ ಒಂದೇ ಅಲ್ಲ, ವಿದ್ಯಾರ್ಥಿಗಳಿಗೆ ಓದಕ್ಕೆ ಅನುಕೂಲ ಆಗಿರ್ಬೋದು, ಹಾರ್ಟ್ ಪೇಷಂಟು, ಕ್ಯಾನ್ಸರ್ ಪೇಷಂಟು, ಮತ್ತೊಂದು ಮಗದೊಂದು, ಅಥವಾ ಸ್ಪೋರ್ಟ್ಸಲ್ಲಿ ಅದ್ವಿತೀಯ ಸಾಧನೆ ಮಾಡಿರ್ತಕ್ಕಂಥ ಯಾರನ್ನಾದ್ರೂ ಗುರುತಿಸಿ ವೇದಿಕೆ ಮೇಲೆ ಸನ್ಮಾನ ಮಾಡಿ ತಾಯಿ ಭುವನೇಶ್ವರಿ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತೇಳಿ ಪ್ರತಿ ತಿಂಗಳು ಕಳಿಸ್ತಾ ಇದ್ದೀವಿ. ಆ ಕೆಲಸ ಮುಂದುವರಿಯುತ್ತೆ. ಯಾವುದೇ ಸಂದರ್ಭದಲ್ಲಿ ಕನ್ನಡ ತೇರನ್ನು ಎಳೆಯುವ ಕೆಲಸ ನಿಲ್ಲಲ್ಲ, ಹೇಗಾದರೂ ಆಗಲಿ ಏನಾಗಲಿ. ಸೊ ಇಷ್ಟು ಸುಮ್ಮನೆ ನೆನಪು ಹೋಗುತ್ತೆ. ಆರು ದಿವಸ ಏಳು ದಿವಸ ಕಾರ್ಯಕ್ರಮಗಳ ಇದೇ ವೇದಿಕೆಯಲ್ಲಿ ಮಾಡಿದ್ದೀವಿ. ಯಾರಿಗೂ ಏನೂ ತೊಂದರೆ ಆಗಿಲ್ಲ. ಈಗೇನು ತೊಂದರೆ ಆಯಿತು, ಅನಾನುಕೂಲ ಆಗುತ್ತೆ ನಮಗಂತೂ ಗೊತ್ತಿಲ್ಲ. ಆ ತಾಯಿ ಪಾದಕ್ಕೆ ಒಪ್ಪಿಸ್ಬಿಟ್ಟು ನಮ್ಮ ಕೆಲಸ ನಾವು ಮುಂದುವರಿಸ್ಕೊಂಡು ಹೋಗೋಣ. ವಂದನೆಗಳು.